ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡಿ, ನಾನು ಹೇಳಿದ್ನಲ್ಲ, ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೆ, ಉಪ್ಪಿನ ದೀಪ ಹಚ್ತೀನಿ, ಹೇಗೆಲ್ಲ ಹಚ್ತೀನಿ, ಎಷ್ಟು ಐಟಮ್ ತೊಗೊಂಬಂದೆ ಅಂತ ಎಲ್ಲ ನಾನು ಅಪ್ಲೋಡ್ ಮಾಡಿದ್ದೀನಿ. ನನಗೆ ನಾನು ಯೂಟ್ಯೂಬಲ್ಲಿ ನೋಡಿದೆ, ಖುಷಿ ಕೊಡುತ್ತೆ. ಮತ್ತು ಬಿಸ್ನೆಸ್ ಚೆನ್ನಾಗಿ ಆಗಬೇಕು, ಮನೆಯಲ್ಲಿ ನೆಮ್ಮದಿ ಇರಬೇಕು, ಮತ್ತು ಏಳೆ ಮನೇಲಿ ಸ್ವಲ್ಪ ಅಂದರೆ ಪಾಸಿಟಿವಿಟಿ ಇರಬೇಕು. ಅಂದರೆ ಅಂದರೆ ಉಪ್ಪಿನ ದೀಪ ಹಚ್ಚುವ ಹಚ್ಚೋದು ತುಂಬ ಒಳ್ಳೆಯದಾಗಿದೆ ನನಗೆ. ನಾನು ಲಾಸ್ಟ್ ಇಯರೇ ಹಚ್ಚಿದ್ದು. ಲಾಸ್ಟ್ ಇಯರೇ ನಾನು ಯೂಟ್ಯೂಬಲ್ಲಿ ನೋಡಿದೆ, ಯಾವುದೇ ಶಾಸ್ತ್ರ ಮತ್ತೊಂದು ಏನೂ ಏ ನಾನು ಎಲ್ಲೂ ಕೇಳಲಿಲ್ಲ, ಯೂಟ್ಯೂಬಲ್ಲಿ ನೋಡಿದೆ. ಸೊ ದೀಪ ಹಚ್ಚೋದ್ರಿಂದ ಏನೂ ಕೆಟ್ಟದಾಗಲ್ಲ ಅನ್ನೋ ಒಂದು ನಂಬಿಕೆ ಮೇಲೆ ಹಚ್ಚಿದೆ. ನಿಜವಾಗ್ಲೂ ತುಂಬ ಒಳ್ಳೆಯದಾಯಿತು ನನಗೆ. ನನಗೆ ಯಾವುದೇ ಪ್ರಾಬ್ಲಮ್ ಆಗಲಿಲ್ಲ ಇದರಿಂದ. ಒಂದು ತಿಂಗಳು ಫುಲ್ ಹಚ್ಚಿದೆ. ಅಂದರೆ ನಾನು ಗುರುವಾರ ತೊಳೆದಿಟ್ಟು ಶುಕ್ರವಾರ ಉಪ್ಪಾಕಿ ಶುಕ್ರವಾರ ಹಚ್ಚಿ, ಆ ಶುಕ್ರವಾರದಿಂದ ಮತ್ತೆ ಗುರುವಾರದವರೆಗೂ ಹಚ್ಚಿ ಡೈಲಿ ಹಚ್ತಾಯಿದ್ದೆ. ಸೊ ಹಂಗೆ ಹಚ್ಚಿ ಆಮೇಲೆ ಮತ್ತೆ ಶುಕ್ರವಾರ ಮತ್ತೆ ಶುಕ್ರವಾರ ಆ ಥರ ಆ ಥರ ಒಂದು ತಿಂಗಳು ಫುಲ್ಲು ಆಷಾಢ ಮುಗಿಯೋವರೆಗೂ ನಾನು ದೀಪ ಹಚ್ಚಿದೆ. ನನಗೆ ಒಳ್ಳೆಯದಾಗಿದೆ ಫ್ರೆಂಡ್ಸ್, ಅಷ್ಟೇ ಹೇಳ್ಬೋದು ನಾನು. ನನ್ನ ತುಂಬ ತುಂಬ ಚೆನ್ನಾಗಿ ಪೂಜೆ ಮಾಡಿದ್ರೆ ನಂಬಿಕೆ ಇಟ್ಟು ತುಂಬ ಖುಷಿಯಿಂದ ನಾನು ಮಾಡಬೇಕು, ನಾನು ದೇವ್ರ ಮಾ ದೇವ್ರ ಪೂಜೆ ಮಾಡೋದ್ರಲ್ಲಿ ಖುಷಿ ಇದೆ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಪೂಜೆ ಮಾಡಿದ್ರೆ ಖಂಡಿತ ಒಳ್ಳೆಯದಾಗುತ್ತೆ. ಏನೋ ಇವ್ರಿಗೆ ಮಾಡೋ ಕೆಲಸ ಇಲ್ಲ, ಹುಚ್ಚಿಡ್ಕೊಂಡು ಮಾಡ್ತಾರೆ ಅಂತ ಅಂದರೆ ಅದಕ್ಕೆ ನಾವೇನು ಹೇಳೋಕ್ಕಾಗಲ್ಲ. ಕೆಲವ್ರಿಗೆ ಇರಬಹುದು, ಪೂಜೆ ಮಾಡೋ ಇಂಟ್ರೆಸ್ಟ್ ಇರಲ್ಲ. ಬಟ್ ನನಗೆ ತುಂಬ ಇಂಟ್ರೆಸ್ಟು, ತುಂಬ ನಂಬಿಕೆ ನಂಬಿಕೆನೂ ಆಮೇಲೆ ಆ ನಂಬಿಕೆ ಆ ನಂಬಿಕೆಗೂ ನನಗೆ ತುಂಬ ಒಳ್ಳೆಯದಾಗಿದೆ. ನಂಬ್ತೀನಿ ನಾನು, ಅಷ್ಟೇ ಹೇಳ್ಬೋದು ನಾನು. ಮತ್ತು ಆ ಥರ ಮತ್ತು ಬೆಳಗಿನ ಜಾವ ಅವು ಪೂಜೆ ಬೆಳಗಿನ ಉಪ್ಪನ್ನ ಫುಲ್ಲು ತುಂಬ ಹಾಕಬೇಕು ಅದಕ್ಕೆ. ಆ ಉಪ್ಪು ಒಂದು ಪ್ಯಾಕೆಟ್ ಉಪ್ಪು ತೊಗೊಂಬಂದು ಅದು ನಾಲ್ಕು ವಾರ ಅದನ್ನು ಮನೆಗೆ ಯೂಸ್ ಮಾಡಬಾರ್ದು, ಅದನ್ನೇ ಇಟ್ಟು ಪೂ ಇದು ಮಾಡಬೇಕು. ಅದನ್ನೇ ಮತ್ತೆ ಅದೇ ದೇವ್ರ ಮನೆಯಲ್ಲೇ ಇಟ್ಟು ಅದನ್ನೇ ತಿಂಗಳು ಪೂರ್ತಿ ಅದನ್ನೇ ಹಾಕಿ ವಾರ ವಾರ ಚೇಂಜ್ ಮಾಡಿ ಹಾಕಬೇಕು. ಆ ಉಪ್ಪನ್ನು ಕರಗಿಸಿ ಯಾವ್ದಾರ ಗಿಡದ ಕೆಳಗಡೆ ಅಥವಾ ಹಾಕಬೇಕು, ಕರಗಿಸಿ ಗಿಡದ ಕೆಳಗಡೆ ಹಾಕಬೇಕು. ಇಲ್ಲಾಂದರೆ ಯಾರು ತುಳಿದ ತುಳಿದೇ ಇರೋ ಜಾಗದಲ್ಲಿ ಅದನ್ನು ನೀರು ಹಾಕಿ ನೀರನ್ನ ಮಾಡಿ ಹಾಕಬೇಕು. ಅದನ್ನು ಮಾಡಬೇಕು ಫ್ರೆಂಡ್ಸ್, ಅದನ್ನು ತುಳಿದಾಡಬಾರ್ದು.
ಆ ಥರ ಮಾಡಬೇಕು. ಆಮೇಲೆ ಆ ಉಪ್ಪಿನ ಮೇಲೆ ಇನ್ನೊಂದು ದೀಪ ಇಕ್ಕಬೇಕು. ಯಾಕೆ ಅಂದರೆ ಮಣ್ಣಿನ ದೀಪ ಕೆಳಗಡೆ ಕಂಚಿನ ದೀಪ ಸ್ವಲ್ಪ ಕಲೆ ಆಗಿಬಿಡುತ್ತೆ, ಅದನ್ನು ತೊಳೆಯೋಕ್ಕಾಗಲ್ಲ. ಹಂಗಾಗಿ ನಾನು ಆ ದೀಪದ ಮೇಲೆ ದೀಪ ಇಟ್ಟು ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್, ಇಷ್ಟು ಮಾಡಿದ್ದೀನಿ. ಇದನ್ನು ಬೆಳಗ್ಗೆ ಮತ್ತು ಬೆಳಗ್ಗೆ ಪೂಜೆ ಪೂಜೆಗೆ ಕೆಳಗಡೆ ತಟ್ಟೆಗೆ ಅಕ್ಕಿ ಹಾಕಿ, ಕೆಳಗಡೆ ತಟ್ಟೆಗೆ ಒಂದು ಐದು ಇಡಿ ಅಕ್ಕಿ ಹಾಕಿ, ಅದಕ್ಕೆ ಸೊ ಫ್ರೆಂಡ್ಸ್ ವೀಳ್ಯದೆಲೆ ಬೆಳಗ್ಗೆ ಐದು ಗಂಟೆ ಆಗಿತ್ತು ತಂದು ಇಟ್ಟು ಪೂಜೆ ಮಾಡೋದ್ರೊಳಗೆ ಆರು ಏಳು ಗಂಟೆಗೆ ಬಾಗಿಲು ತೆಗಿತಾರೆ, ಅದಾಗಲ್ಲ ಅಂತ. ಮತ್ತು ಮನೆ ಮುಂದೆಯೇ ನಂಜು ಬಟ್ಲದು ಗಿಡ ಇತ್ತು, ಅದರಲ್ಲೇ ಎಲೆ ಕಿತ್ತು ಇಟ್ಟೆ. ನೋಡಿ ಅದಕ್ಕೆ ಸ್ಟಾರ್ ಬಿಟ್ಟೆ. ಅಷ್ಟದಳ ಪದ್ಮ ರಂಗೋಲಿ ಬಿಡಬೇಕಾಗಿತ್ತು, ಬಿಡಲಿಲ್ಲ. ಮತ್ತು ಇದು ಸ್ಟಾರ್ನೇ ಬಿಟ್ಟೆ, ನನಗೆ ಬರೋದಿಲ್ಲ ಅದು ಅಷ್ಟದಳ ಪದ್ಮ ರಂಗೋಲಿ. ನನಗೆ ಎಲ್ಲ ರಂಗೋಲಿ ಬಂದ್ರೂ ನನಗೆ ಅದೊಂದು ರಂಗೋಲಿ ಬರಲ್ಲ ಫ್ರೆಂಡ್ಸ್. ಹಂಗಾಗಿ ನಾನು ಅದು ಸ್ಟಾರ್ ಬಿಟ್ಟೆ. ಬಿಟ್ಟು ನೋಡಿ ಎಲೆ ಐದು ಎಲೆ ತಂದು ಸುತ್ತ ಇಟ್ಟು ಅದ್ರ ಮೇಲೆ ಆ ದೀಪ ಉಪ್ಪಿನ ದೀಪ ಇಟ್ಟು ನಾನು ಲಾಸ್ಟ್ ಇಯರು ಇದೇ ಥರ ಮಾಡಿದ್ದೆ. ಅದಕ್ಕೆ ಪೂಜೆ ಮಾಡಿ ಅದನ್ನು ಅದು ಅದು ಡಿ ದಿನವಿಡೀ ಉರಿಬೇಕು ದೀಪ ಅನ್ನೋದೇನಿಲ್ಲ. ಅದು ಆರೋದ್ರೆ ಸಂಜೆ ಮತ್ತೆ ಆರು ಗಂಟೆ ಒಳಗಡೆ ಹಚ್ಕೊಂಡ್ರೆ ಆಯಿತು. ನಾನು ಹಂಗೆ ಫ್ರೆಂಡ್ಸ್ ಮಾಡೋದು. ಇನ್ನು ಒಂದು ತಿಂಗಳು ಬೆಳಗ್ಗೆ ಸಾಯಂಕಾಲ ಹಚ್ತೀನಿ, ಆಮೇಲೆ ಒಂದು ವಾರಕ್ಕೊಂದು ಸಲ ಉಪ್ಪು ಚೇಂಜ್ ಮಾಡ್ತೀನಿ. ಇಷ್ಟು ಮಾಡ್ತೀನಿ ಫ್ರೆಂಡ್ಸ್. ನೀವು ಮಾಡಿ, ನಿಮ್ಮ ಮನೆಗೂ ಒಳ್ಳೆಯದಾಗಲಿ, ನಿಮ್ಮ ಸಂಸಾರ, ನಿಮ್ಮ ಒಂದು ಬಿಸ್ನೆಸ್ಸು, ನಿಮ್ಮ ಒಂದು ಆದಾಯ ಚೆನ್ನಾಗಿರಲಿ. ನಂಬಿಕೆ ಇಟ್ಟು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹ್ಞೂ ಇನ್ನೇನು ಹೇಳೋ ಅಂಥದ್ದು ಇಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. Bye friends.